Praise the Lord.
Praise the Lord.
ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಈ ಬೆಳಗಿನ ಸುಪ್ರಭಾತ ದೇವರು ನಮಗೆ ದಾನವಾಗಿ ದಯಪಾಲಿಸಿದಂತಹ ಸುಪ್ರಭಾತ. ನಿನ್ನೆಯ ದಿನ ಕಳೆದು ಹೋಯಿತು. ಈ ಹೊಸ ದಿನದಲ್ಲಿ ನಾವಿದ್ದೇವೆ. ಪ್ರತಿದಿನವೂ ಹೊಸ ದಿನ ಬರುತ್ತಲೇ ಇರುತ್ತದೆ, ಹಳೆಯ ದಿನ ಕಳೆಯುತ್ತಲೇ ಇರುತ್ತದೆ. ನೋಡಿ, ಮನುಷ್ಯರಾಗಿರುವಂತಹ ನಾವು ಸ್ವಾರ್ಥಿಗಳು, ಇದರಲ್ಲಿ ಸಂಶಯವಿಲ್ಲ. ನಾನು ಸ್ವಾರ್ಥಿ ಇಲ್ಲ ಎಂದು ಹೇಳಲಿಕ್ಕೆ ಯಾರಿಂದಲೂ ಸಹ ಸಾಧ್ಯವಿಲ್ಲ. ಎಲ್ಲರಲ್ಲಿಯೂ ಸ್ವಾರ್ಥವಿದೆ, ನನ್ನಲ್ಲಿ, ನಿಮ್ಮಲ್ಲಿ, ಪ್ರತಿಯೊಬ್ಬರಲ್ಲಿಯೂ. ಎಂಥ ವಿಶ್ವಾಸಿ ನಾನು ಪ್ರಾರ್ಥಿಸುತ್ತೇನೆ ಎಂದು ಹೇಳಿದರೂ ಸಹ ಅಲ್ಲಿ ಸ್ವಾರ್ಥವಿದೆ. ಏಕೆಂದರೆ ಆ ಸ್ವಾರ್ಥತನವನ್ನು ಬಿಟ್ಟು ಬಿಡಲು ಸಾಧ್ಯವಾಗುವುದಿಲ್ಲ. ಒಳಿತಿನ ಸ್ವಾರ್ಥವೂ ಇದೆ, ಕೆಡುಕಿನ ಸ್ವಾರ್ಥವೂ ಇದೆ. ಹೀಗಿರುವಾಗ ನಮ್ಮ ಜೀವಿತದಲ್ಲಿ ನಾವು ನೋಡ್ತೇವೆ, ನಾವು ಇನ್ನೊಬ್ಬರನ್ನ ನೋಡುವಾಗ ಅಥವಾ ನಮ್ಮನ್ನು ನೋಡುವಾಗ ನಾವು ಎಣಿಸೋದೊಂದು, ಛೇ, ಅವನು ಸರಿ ಆಗಬೇಕು, ಅವನು ಸರಿ ಇಲ್ಲ, ಅವಳು ಸರಿ ಇಲ್ಲ, ನನ್ನ ಗಂಡ ಸರಿ ಇಲ್ಲ, ನನ್ನ ಹೆಂಡತಿ ಸರಿ ಇಲ್ಲ. ಹೀಗೆ ನಾವು ಒಬ್ಬೊಬ್ಬರನ್ನ ನಾವು ನೋಡಿ ಹೇಳ್ತಾ ಇರ್ತೀವಿ, ಮತ್ತೊಬ್ಬರನ್ನ ನೋಡಿ ಹೇಳ್ತೀವಿ ನಾನು ಸರಿ ಇಲ್ಲ ಅಂತೇಳಿ. ಪ್ರಿಯರೇ, ಹೀಗೆ ನಾವು ಮತ್ತೊಬ್ಬರನ್ನ ಸರಿ ಇಲ್ಲ ಸರಿ ಇಲ್ಲ ಅಂತ ಹೇಳ್ಕೊಂಡೇ ಹೋಗ್ತಾ ಇದ್ದೇವೆ. ಆದರೆ ನಾನು ಸರಿ ಇಲ್ಲ ಎಂಬುದು ನಮಗೆ ಚಿಂತೆ ಬರ್ತಾ ಇಲ್ಲ. ನನ್ನ ಕೊರತೆ ಏನು ಎಂಬುದು ನಾವು ಯೋಚನೆ ಮಾಡ್ತಾನೆ ಇಲ್ಲ. ನಮ್ಮ ಮೂಗಿನ ತುದಿಯ ನೇರಕ್ಕೆ ನಾವು ಮಾತಾಡ್ತಾ ಹೋಗ್ತಾ ಇರ್ತೇವೆ. ಮತ್ತೊಬ್ಬರನ್ನ ದೂಷಕರನ್ನಾಗಿ ನಾವು ದೂಷಿಸಿ ಹೋಗ್ತಾ ಇರ್ತೇವೆ. ನೋಡಿ, ಅಲ್ಲಿ ಏನು ಸಂಭವಿಸುತ್ತದೆ? ಸಮಾಧಾನ ಹಾಳಾಗ್ತದೆ, ಸಂತೋಷ ಹಾಳಾಗ್ತದೆ, ನೆಮ್ಮದಿ ಹಾಳಾಗ್ತದೆ, ಆನಂದ ಹಾಳಾಗ್ತದೆ. ಕಾರಣ, ನಮ್ಮಲ್ಲಿ ಬರೀ ನೀನ್ ಸರಿ ಇಲ್ಲ, ನೀನ್ ಸರಿ ಇಲ್ಲ, ನೀನ್ ಸರಿ ಇಲ್ಲ ಅಂತೇಳಿ ನಾವು ಮತ್ತೊಬ್ಬರನ್ನ ಹೇಳ್ತಾನೇ ಇರ್ತೇವೆ. ಅಲ್ಲಿ ಹೋರಾಟಗಳು ಇನ್ನೂ ಹೆಚ್ಚು ಹೆಚ್ಚಾಗ್ತದೆ ಹೊರತು ಕಡಿಮೆ ಆಗುವುದಿಲ್ಲ. ಈ ದಿನದ ಈ ಚಿಂತನೆಯನ್ನು ನಾವು ಚಿಂತಿಸಬೇಕು. ನೋಡಿ, ಕೀರ್ತನೆಗಾರ ತನ್ನ ತಪ್ಪನ್ನ ಮೊದಲು ಒಪ್ಕೊಳ್ತಾನೆ, ತಾನು ಮಾಡಿದ ತಪ್ಪನ್ನ ಒಪ್ಕೊಳ್ತಾನೆ ಅವನು. ಕಾರಣ, ಅವನಿಗೆ ಅರಿವಾಗ್ತದೆ ನಾನು ತಪ್ಪು ಮಾಡಿದ್ದೇನೆ ಅಂತ ಹೇಳ್ಬಿಟ್ಟು. ಬರೀ ನೋಡಿ, ಈಗ ನಾವು ಗೌಪ್ಯವಾದ ಯಾವುದಾದ್ರೂ ಒಂದು ತಪ್ಪನ್ನು ಮಾಡಿಬಿಟ್ಟು ಅಂತ ತಿಳ್ಕೊಳ್ಳಿ, ಯಾರಿಗೂ ಗೊತ್ತಿಲ್ಲದೆ ಇರುವಂತಹ ಒಂದು ತಪ್ಪನ್ನ ಅಥವಾ ಮತ್ತೊಬ್ಬರಿಗೆ ತುಂಬಾ ಗಾಯವನ್ನ, ಆತಂಕವನ್ನು ಉಂಟು ಮಾಡುವಂತ ತಪ್ಪನ್ನ ಮಾಡಿಬಿಟ್ಟು ಅಂತ ತಿಳ್ಕೊಳ್ಳಿ. ಹಾಗೇನಾಗ್ತದೆ, ಅದು ನಮ್ಮನ್ನು ಪೀಡಿಸ್ತಾ ಇರ್ತದೆ. ಮನಸಾಕ್ಷಿ ಇರೋರಿಗೆ, ಒಳ್ಳೆಯ ಮನಸಾಕ್ಷಿ ಇರೋರಿಗೆ ಅಥವಾ ಪ್ರಾರ್ಥಿಸುವ ವ್ಯಕ್ತಿಗಳಿಗೆ, ಪ್ರಾಮಾಣಿಕರಾಗಿರುವಂತಹ ವ್ಯಕ್ತಿಗಳಿಗೆ ಏನಾಗ್ತದೆ ಅಂದ್ರೆ ಅದು ಪೀಡಿಸ್ತಾ ಇರ್ತದೆ, ಕಣ್ಣು ಮುಂದೆ ಬರ್ತಾನೆ ಇರ್ತದೆ. ಅಯ್ಯೋ ನಾನು ಹೀಗೆ ಮಾಡಿಬಿಟ್ನಲ್ಲ, ಅಯ್ಯೋ ನಾನು ತಪ್ಪು ಮಾಡಿಬಿಟ್ನಲ್ಲ, ಅಯ್ಯೋ ನಾನು ಇಂಥ ಒಂದು ವಿಷಯ ನಾನು ಮಾಡಬಾರ್ದಾಗಿತ್ತು, ಅಯ್ಯೋ ನಾನು ಹೀಗೆ ಹೇಳಬಾರ್ದಾಗಿತ್ತು, ಹೀಗೆ ನಾನು ಇಂಥ ಒಂದು ಅವಿವೇಕತನ ನಾನು ಮಾಡಬಾರ್ದಾಗಿತ್ತು ಎಂಬುದಾಗಿ ನಮ್ಮ ಮನಸ್ಸಿನಲ್ಲಿ ಅದು ಕದಡ್ತಾನೇ ಇರ್ತದೆ.
ನಮ್ಮ ಮನಸ್ಸನ್ನು ಅದು ಕೆದಕ್ತಾನೆ ಇರ್ತದೆ. ನಾವು ತಪ್ಪು ಮಾಡಿದ್ವಾಗ ಅದು ನಮ್ಮ ಕಣ್ಣು ಮುಂದೆ ಬರ್ತಾ ಇರ್ತದೆ, ಮರೀಲಿಕ್ಕೆ ಆಗೋದೇ ಇಲ್ಲ, ಮರೀಲಿಕ್ಕೆ ಆಗೋದೇ ಇಲ್ಲ. ಅದೇ ರೀತಿ ಇನ್ನೊಬ್ಬರು ನಮಗೆ ಮಾಡಿದಾಗಲೂ ಸಹ ಕೆಲವು ದುರ್ಘಟನೆಗಳು ನಡೆದು ಹೋಗುವಾಗ ನೋಡಿ, ಅದನ್ನು ಸಹ ನಮಗೆ ಮರೀಲಿಕ್ಕೆ ಆಗೋದಿಲ್ಲ. ಕಣ್ಣು ಮುಂದೆ ಬರ್ತಾನೆ ಇದೆ, ಹೀಗೆ ಮಾಡಿದ್ರಲ್ಲ, ಹೀಗೆ ಮಾತಾಡಿದ್ರಲ್ಲ, ಹೀಗೆ ಹೇಳಿದ್ರಲ್ಲ, ಈ ರೀತಿ ಅವಮಾನ ಪಡಿಸಿದ್ರಲ್ಲ ಎಂಬುದಾಗಿ ನಾವು ಅದನ್ನು ಕುರಿತು ನಾವು ತುಂಬಾ ಟೆನ್ಷನ್ ಆಗ್ತಾ ಇರ್ತೇವೆ ಹಾಗೂ ಅದನ್ನು ಕುರಿತು ನಾವು ಆಲೋಚನೆ ಮಾಡ್ತಾ ಇರ್ತೇವೆ. ಪ್ರಿಯರೇ, ವಿಶ್ವಾಸಿಯಾಗಿರುವಂತಹ ವಿಶ್ವಾಸಿಯ ಸ್ವಭಾವವನ್ನು ನಾವು ಅರ್ಥಕೊಳ್ಬೇಕು. ಮೊದಲು ನಾನು ಯಾರನ್ನು ನೋಡುವಾಗ ನನಗೆ ಚಿಂತೆ ಬರಬೇಕು, ನಾನು ಸರಿ ಇಲ್ಲ, ಅವನು ಸರಿ ಇದ್ದಾನೆ, ನನಗಿಂತ ಅವನು ಶ್ರೇಷ್ಠನು. ನೋಡಿ, ದೇವರ ವಾಕ್ಯ ಹೇಳುತ್ತಾರೆ, ಸಂತ ಪೌಲರು ಹೇಳುತ್ತಾರೆ, ವಿಶ್ವಾಸದಲ್ಲಿ ದೃಢವಾಗಿರುವ ನೀನು ವಿಶ್ವಾಸದಲ್ಲಿ ದೃಢವಿಲ್ಲದವರನ್ನ ಸಹಿಸಿಕೊಳ್ಳಬೇಕೆಂಬುದಾಗಿ. ವಿಶ್ವಾಸದಲ್ಲಿ ದೃಢವಿಲ್ಲದಿರುವ ದೃಢವಿರುವಂತಹ ನೀನು ವಿಶ್ವಾಸದಲ್ಲಿ ದೃಢವಿರುವವರನ್ನ ಇಲ್ಲದವರನ್ನ ಸಹಿಸಿಕೊಳ್ಳಬೇಕು. ಆದರೆ ನಾವೇನ್ ಮಾಡ್ತಾ ಇದ್ದೇವೆ? ನಾನು ವಿಶ್ವಾಸಿಯಾಗಿದ್ದೇನೆ, ನಾನು ಪ್ರಾರ್ಥನೆ ಮಾಡ್ತೇನೆ, ನನಗೆ ಬೈಬಲ್ ಗೊತ್ತು, ನನಗೆ ವಾಕ್ಯ ಗೊತ್ತು, ನನಗೆಲ್ಲ ಗೊತ್ತು, ನನಗೆ ಎಜುಕೇಶನ್ ಉಂಟು, ನನಗೆಲ್ಲ ಗೊತ್ತುಂಟು ಅಂದೇಳಿ ನಮ್ಮ ವಿಶ್ವಾಸವನ್ನು ನಮ್ಮ ಮುಂದೆ ಇಟ್ಕೊಂಡು ಮತ್ತೊಬ್ಬರನ್ನ ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ ಅಂತೇಳಿ ನಡೀತಾ ಇದ್ದೇವೆ. ಇಲ್ಲ ಪ್ರಿಯರೇ, ಖಂಡಿತವಾಗಿ ಇಲ್ಲ. ನಾನು ವಿಶ್ವಾಸಿ ಅಂದ್ರೆ ನಾನು ಮತ್ತೊಬ್ಬ ವಿಶ್ ಅವಿಶ್ವಾಸದಲ್ಲಿರುವವರನ್ನ, ವಿಶ್ವಾಸದಲ್ಲಿ ದೃಢವಿಲ್ಲದವರನ್ನ ಯಾವಾಗ ಸಹಿಸಿಕೊಳ್ತೇನೆ ಆವಾಗಲೇ ವಿಶ್ವಾಸಿ. ಮತ್ತೊಬ್ಬರನ್ನ ಮೂದಲಿಸುವುದು ವಿಶ್ವಾಸಿಯ ಪಾತ್ರವಲ್ಲ. ಮತ್ತೊಬ್ಬರನ್ನು ನೋಡಿ ತೆಗಳುವುದು ವಿಶ್ವಾಸಿಯ ಪಾತ್ರವಲ್ಲ, ಅವನು ವಿಶ್ವಾಸಿ ಅಲ್ಲ. ವಾಕ್ಯ ಶಕ್ತವಾಗಿ ಹೇಳ್ತದೆ, ನೀನು ವಿಶ್ವಾಸದಲ್ಲಿ ದೃಢವಾಗಿದ್ದೀಯಾ, ನೀನು ವಿಶ್ವಾಸದಲ್ಲಿ ಅಚಲವಾಗಿದ್ದೀಯಾ, ನಿನಗೆ ದೇವರಲ್ಲಿ ವಿಶ್ವಾಸವಿದೆಯಾ? ಹಾಗಾದ್ರೆ ನೀನು ಒಂದು ಕೆಲಸ ಮಾಡಬೇಕು, ನಾನು ಒಂದು ಕೆಲಸ ಮಾಡಬೇಕು. ಏನಾ ಕೆಲಸ? ವಿಶ್ವಾಸದಲ್ಲಿ ನಿನ್ನ ಮುಂದೆ ಕೊರತೆ ಇರುವವನಿದ್ರೆ ಅವನ್ನ ಸಹಿಸ್ಕೊ. ಅವನಿನ್ನ ಬೈಬೋದು, ಅವಹೇಳನ ಮಾಡ್ಬೋದು, ದೂಷಿಸ್ಬೋದು, ನಿಂದಿಸ್ಬೋದು, ಶಪಿಸ್ಬೋದು, ಒಡಿಲಿಕ್ಕೆ ಬರ್ಬೋದು, ನಿನ್ನ ಮೇಲೆ ಅಧಿಕಾರ ಮಾಡ್ಬೋದು, ದಬ್ಬಾಳಿಕೆ ಮಾಡ್ಬೋದು. ನೀನು ಸಹಿಸ್ಕೊ. ಸಹಿಸ್ಕೊಂಡ್ರೆ ಮಾತ್ರನೇ ವಿಶ್ವಾಸಿ. ಅಲ್ಲದೆ ಅವನು ಮಾಡಿದ ಎಂಬುದಾಗಿ ನಾನು ಅವನಿಗೆ ಪರವಾಗಿ ಅವನಿಗೆ ಪರವಾಗಿ ನಾನು ವಿರುದ್ಧವಾಗಿ ವಿರುದ್ಧವಾಗಿ ಹೋರಾಟ ಮಾಡೋದಾದರೆ ವಿಶ್ವಾಸಿ ಅಲ್ಲ. ಈ ಎರಡು ಹಂತಗಳನ್ನು ನಾವಿಂದು ಚಿಂತನೆಗೆ ತೆಗೆದುಕೊಳ್ತಾ ಇದ್ದೇವೆ. ಈ ಎರಡು ಹಂತಗಳನ್ನು ಪವಿತ್ರಾತ್ಮರು ನಮಗೆ ತಿಳಿಸ್ತಾ ಇದ್ದಾರೆ. ನೋಡಿ, ಈ ಬೆಳಗಿನ ಜಾವದ ಈ ಸುಪ್ರಭಾತ ನಮಗೆ ಒಂದು ಬೆಳಕನ್ನು ತರ್ತದೆ, ಒಂದು ಪ್ರಸನ್ನತೆಯನ್ನು ತರ್ತದೆ. ನಾವು ಬದಲಾವಣೆ ಆಗಬೇಕು. ನಮ್ಮ ಜೀವಿತದಲ್ಲಿ ನಾವು ನಮ್ಮನ್ನು ಬದಲಾಯಿಸಿಕೊಳ್ಬೇಕು. ಮತ್ತೊಬ್ಬರನ್ನ ಸರಿಯಿಲ್ಲ ಎಂಬುದನ್ನು ಯಾವಾಗ ನಾವು ಬಿಡ್ತೇವೋ ಆಗ ನಾವು ಖಂಡಿತವಾಗಿ ಸರಿಯಾಗ್ತೇವೆ. ನಾನು ಸರಿಯಲ್ಲ ಎಂಬುದು ಯಾವಾಗ ನಾನು ಅರ್ಥ ಮಾಡ್ಕೊಳ್ತೇನೋ ಆಗ ಮತ್ತೊಬ್ಬರನ್ನ ಸರಿ ಎಂಬುದಾಗಿ ನಾನು ಸ್ವೀಕರಿಸ್ತೇನೆ. ಹಾಗೆ ನಾವು ಮಾಡಿ ಹೋದಂತಹ ಚಿಂತನೆಗಳು, ಮಾಡಿ ಹೋದ ಕಾರ್ಯಗಳು ನಮ್ಮ ಕಣ್ಣು ಮುಂದೆ ಇರ್ತವೆ. ಕೆಲಸ ಬೊಬ್ಬೆ ಹಾಕಿ ಜಗಳ ಮಾಡಿ ನಾವು ಒಬ್ಬರ ಹತ್ರ ಮಾತಾಡೋದು ಬಿಟ್ಟು ಬಿಡ್ತೇವೆ. ಬಂಧುಗಳಲ್ಲಿ ಮಾತಾಡಿ ಮಾತಾಡೋದನ್ನ ಬಿಟ್ಟು ಬಿಡ್ತೇವೆ. ವೈರಾಗ್ಯ ಮಾಡ್ತೇವೆ, ಅವರ ಮನೆಗೆ ಹೋಗೋದನ್ನ ಬಿಟ್ಟು ಬಿಡ್ತೇವೆ. ಜಿ ಒಂದೇ ತಟ್ಟೆಯಲ್ಲಿ ತಿಂದು ಒಂದೇ ಕುಟುಂಬದಲ್ಲಿ ಎಲ್ಲಾ ಸಮಯದಲ್ಲಿ ಜೊತೆಯಲ್ಲಿ ಇದ್ದು ಇದ್ದು ಕ್ಷಣಾರ್ಥದಲ್ಲಿ ಬಿಟ್ಟು ಬಿಡುತ್ತೇವೆ.
ಯಾರೋ ಹೇಳಿಕೊಟ್ಟ ಚಾಡಿ ಮಾತಿನಿಂದಿರ್ಬೋದು, ಅಥವಾ ನಮ್ಮಲ್ಲಿ ಬಂದಂಥ ಸಂಶಯದಿಂದಿರ್ಬೋದು, ಅಥವಾ ನಮ್ಮಲ್ಲಿ ಬಂದಂಥ ಕೆಟ್ಟತನದಿಂದಿರ್ಬೋದು. ಒಂದೇ ಸಾರಿ ಒಂದು ವ್ಯಕ್ತಿಯನ್ನು ನಾವು ಮುರಿದು ಬಿಡುತ್ತೇವೆ, ಒಂದು ವ್ಯಕ್ತಿಯನ್ನು ನಾವು ಜೀವಂತವಾಗಿ ಕೊಲೆ ಮಾಡಿಬಿಡ್ತೇವೆ. ಆದರೆ ಇದನ್ನು ನಾವು ತಪ್ಪು ಎಂಬುದಾಗಿ ಎಣಿಸುವುದಿಲ್ಲ. ಈ ನಾನು ಮಾಡಿದ ಈ ತಪ್ಪು ನನಗೆ ಸಾಧಕವಾಗಿದೆ ಎಂಬುದಾಗಿ ನಾವು ಚಿಂತಿಸುವುದಿಲ್ಲ. ನಾವಲ್ಲಿ ವಾದ ಪ್ರತಿವಾದಿಸ್ತೇವೆ, ನೀನು ಮಾಡಿದ್ದು ಸರಿ ಇಲ್ಲ, ನೀನು ಮಾಡಿದ್ದು ಸರಿ ಇಲ್ಲ ಎಂಬುದಾಗಿ ನಾವು ಪ್ರತಿವಾದಿಸ್ತೇವೆ. ನಾವು ನ್ಯಾಯಕ್ಕೆ ವಿರುದ್ಧವಾಗಿ ಅನ್ಯಾಯವನ್ನು ಪ್ರತಿಭಟಿಸ್ತೇವೆ, ನಾವು ಪ್ರತಿಭಟಿಸ್ತೇವೆ. ಅದಕ್ಕೆ ಕೀರ್ತನೆಗಾರ ಹೇಳ್ತಾನೆ, ಐವತ್ತ ಒಂದನೇ ಅಧ್ಯಾಯದಲ್ಲಿ ನಾವು ಮೂರನೆಯ ವಾಕ್ಯವನ್ನು ತೆಗೆದುಕೊಳ್ಳುವಾಗ ಕೀರ್ತನೆಗಾರ ಹೇಳ್ತಾನೆ, ಒಪ್ಪಿಕೊಂಡೆನಿದು ನಾನೇ ಅಪರಾಧಿ, ಕಟ್ಟಿದಂತಿದೆ ಕಣ್ಣಿಗೆ ಪಾಪ ದಿನವಿಡೀ. ಸ್ವಾಮಿ, ನಾನು ಒಪ್ಪಿಕೊಂಡೆ ಸ್ವಾಮಿ, ನಾನೇ ಅಪರಾಧಿ ಅಂತ ನನಗೆ ಗೊತ್ತಾಯ್ತು ಸ್ವಾಮಿ, ಗೊತ್ತಾಯ್ತು ಸ್ವಾಮಿ. ದಾವೀದನ ತಪ್ಪುಗಳನ್ನು ಮತ್ತೊಬ್ಬರು ತೋರಿಸಿದರು, ಪ್ರವಾದಿ ತೋರಿಸಿದ, ನಾಮಾನ್ ಪ್ರವಾದಿ ತೋರಿಸಿದ, ನೀನ್ ಮಾಡಿದ ತಪ್ಪು. ದೇವರು ಹೇಳಿದ್ರು, ನಾಮಾನ್ಗೆ ಹೇಳಿದ್ರು, ನೀನು ಹೋಗಿ ಹೇಳು. ಹೇಳ್ತಾರೆ, ರೊಸಾರಿಗೆ ಹೋಗಿ ಹೇಳು, ಕಳಿಸ್ಬೋದು ದೇವರು. ಅನಿಲ್ನ ಕಳಿಸ್ಬೋದು, ಹೋಗಿ ರೊಸಾರಿಯಾಗಿ ಹೇಳು. ಪ್ರಭುನ ಕಳಿಸ್ಬೋದು, ಹೋಗಿ ರೊಸಾರಿಯಾಗಿ ಹೇಳು. ಮಾಲನ ಕಳಿಸ್ಬೋದು, ರೊಸಾರಿಗೆ ಹೋಗಿ ಹೇಳು. ಯಾರಾದ್ರೂ ಒಬ್ಬರನ್ನ ಕಳಿಸ್ಬೋದು, ಅಥವಾ ರೊಸಾರಿನ ಕಳಿಸ್ಬೋದು ಅನಿಲ್ ಹತ್ರ, ರೊಸಾರಿನ ಕಳಿಸ್ಬೋದು ಸುಶೀಲ್ನ ಹತ್ರ, ರೊಸಾರಿನ ಕಳಿಸ್ಬೋದು ಲತೀಶನ ಹತ್ರ. ಯಾರಲ್ಲಿ ಯಾರನ್ನ ಬೇಕಾದ್ರೂ ಪ್ರವಾದಿಯಾಗಿ ದೇವರು ಕಳಿಸ್ತಾರೆ, ತಪ್ಪನ್ನು ಒಪ್ಪಿಕೊಳ್ಳುವುದಕ್ಕಾಗಿ, ಪರಿವರ್ತನೆಗೊಳ್ಳುವುದಕ್ಕಾಗಿ. ಈಗ ನಿಮ್ಮ ಕುಟುಂಬದಲ್ಲಿ ಅಣ್ಣ ತಮ್ಮದನ್ನ ಕಳಿಸ್ಬೋದು, ಬಂಧುಗಳನ್ನ ಕಳಿಸ್ಬೋದು, ಯಾರೋ ನೆರೆಯವರನ್ನ ಕಳಿಸ್ಬೋದು, ವಿಚಾರಣೆಯವರನ್ನ ಕಳಿಸ್ಬೋದು, ಕುಟುಂಬದಿಂದ ಕಳಿಸ್ಬೋದು. ನನ್ನನ್ನ ನಿಮ್ಮನ್ನ ಪರಿವರ್ತಿಸುವುದಕ್ಕಾಗಿ ದೇವರು ಕಳಿಸ್ಬೋದು. ಯಾಕೆ ಯಾಕೆ ಕಳುಹಿಸ್ತಾರೆ? ನಾನು ನನ್ನ ತಪ್ಪನ್ನು ಅರ್ಥೈಸಿಕೊಳ್ಳುವುದಕ್ಕಾಗಿ, ನಾನು ಮಾಡಿದ ತಪ್ಪು ನನಗೆ ಅರಿವಾಗುವುದಕ್ಕಾಗಿ. ಹಾಗೆ ದೇವರು ನಾಮಾನ್ ಪ್ರವಾದಿಯ ಮೂಲಕವಾಗಿ ದಾವೀದನ ಬಳಿ ಕಳಿಸ್ತಾರೆ, ದಾವೀದನ ಹೇಳಿ ಕಳಿಸ್ತಾರೆ. ದಾವೀದ ಹೋಗಿ ಆ ದಾವೀದನ ತಪ್ಪನ್ನ ಒಂದು ಮಗುವಿಗೆ ಹೇಳುವಾಗೆ ಹೇಳಿದ ತಕ್ಷಣ ದಾವೀದ ದೇವರ ಮುಂದೆ ಬೋರಲು ಬೀಳುತ್ತಾನೆ. ಹೇಳ್ತಾನೆ, ಸ್ವಾಮಿ ಒಪ್ಪಿಕೊಂಡೆನಿದು ನಾನೇ ಅಪರಾಧಿ, ಕಟ್ಟಿದಂತಿದೆ ಕಣ್ಣಿಗೆ ಪಾಪ ದಿನವಿಡೀ. ಹೌದು ಸ್ವಾಮಿ, ನಾನು ಅವತ್ತು ನಾನು ತಪ್ಪು ಮಾಡಿದೆ, ಆದರೆ ಮರ್ತೋಗಿದೆ, ಈಗ ನೀವು ನನಗೆ ನೆನಪಿಸಿದಿರಿ. ಹೌದು, ನಾನು ಮಾಡಿದ ತಪ್ಪು ನನ್ನ ಕಣ್ಣು ಮುಂದೆನೇ ಇದೆ ಸ್ವಾಮಿ, ನಾನು ಒಪ್ಪಿಕೊಳ್ತೇನೆ ಸ್ವಾಮಿ, ನನ್ನ ತಪ್ಪನ್ನು ನಾನು ಒಪ್ಪಿಕೊಳ್ತೇನೆ ಸ್ವಾಮಿ, ನನ್ನ ಪಾಪನ ನಾನು ಒಪ್ಪಿಕೊಳ್ತೇನೆ ಸ್ವಾಮಿ, ನನ್ನ ದ್ರೋಹನ ನಾನು ಒಪ್ಪಿಕೊಳ್ತೇನೆ ಸ್ವಾಮಿ, ನನ್ನ ಕೊಲೆಯನ್ನು ನಾನು ಒಪ್ಪಿಕೊಳ್ಳುತ್ತೇನೆ ಸ್ವಾಮಿ, ನನ್ನ ಕುಯುಕ್ತಿಯನ್ನು ಒಪ್ಪಿಸಿಕೊಳ್ಳುತ್ತೇನೆ ಸ್ವಾಮಿ, ನನ್ನ ವ್ಯಭಿಚಾರವನ್ನು ಒಪ್ಪಿಕೊಳ್ಳುತ್ತೇನೆ ಸ್ವಾಮಿ ಎಂಬುದಾಗಿ ದಾವೀದ ದೇವರ ಮುಂದೆ ಅಂಗಲಾಚುತ್ತಾನೆ. ಒಪ್ಪಿಕೊಂಡನಿದು ನಾನೇ ಅಪರಾಧಿ, ಕಟ್ಟಿದಂತಿದೆ ಕಣ್ಣಿಗೆ ಪಾಪ ದಿನವಿಡೀ ಎಂಬುದಾಗಿ. ಒಂದು ಕ್ಷಣ ಚಿಂತನೆ ಮಾಡಿ, ಒಂದು ಕ್ಷಣ ಈಗ ಚಿಂತನೆ ಮಾಡಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿ, ನನ್ನ ಕಣ್ಣುಗಳನ್ನು ಮುಚ್ಚಿ ಚಿಂತನೆ ಮಾಡುವ. ನಮ್ಮ ಕಣ್ಣು ಮುಂದೆ ಎಷ್ಟು ಪಾಪವಿದೆ, ನಿಮ್ಮ ಕಣ್ಣುಗಳ ಮುಂದೆ ಎಷ್ಟು ಪಾಪವಿದೆ, ಎಷ್ಟು ಜನರ ಮುಂದೆ ನೀವು ಒಪ್ಪಿಕೊಂಡಿದ್ದೀರಿ ತಪ್ಪಿತಸ್ಥಳು ತಪ್ಪಿತಸ್ಥನೆಂದು, ಅಥವಾ ದೇವರ ಮುಂದೆ ಪ್ರಾಮಾಣಿಕವಾಗಿ ನಾನು ತಪ್ಪಿತಸ್ಥನು ಎಂದು ಎಷ್ಟು ಜನ ಒಪ್ಪಿಕೊಂಡಿದ್ದೇವೆ? ಯೋಚನೆ ಮಾಡಿ. ಮನುಷ್ಯನ ಮುಂದೆ ನಾನು ತಪ್ಪಿತಸ್ಥನು ಎಂದು ಒಪ್ಪಿಕೊಳ್ಳದೆ ದೇವರ ಮುಂದೆ ಹೋಗಿ ತಪ್ಪಿತಸ್ಥರು ಅಂತ ಒಪ್ಪಿಕೊಂಡ್ರೆ ಏನೋ ಪ್ರಯೋಜನವಿಲ್ಲ ಪ್ರಿಯರೇ. ಈ ಸತ್ಯಾಂಶ ಯಾರು ಹೇಳುವುದಿಲ್ಲ ನಿಮಗೆ. ಬರೀ ಪಾಪ ನಿವೇದನೆ ಮಾಡಿ, ಪಾಪ ನಿವೇದನೆ ಮಾಡಿ ಅಂತ ಹೇಳ್ತಾರೆ. ಇಲ್ಲ, ಮನುಷ್ಯನ ಮುಂದೆ ನನ್ನ ತಪ್ಪನ್ನು, ನಾನು ಮತ್ತೊಬ್ಬರಿಗೆ ಮಾಡಿದ ದ್ರೋಹವನ್ನ, ಅನ್ಯಾಯವನ್ನ, ದೂಷಣೆ ನಿಂದನೆಯನ್ನ, ನನ್ನಿಂದ ನೋವಾದವನ ಬಳಿಗೆ ಹೋಗಿ, ಹೌದಪ್ಪ ನಾನು ತಪ್ಪು ಮಾಡಿದೆ ಅನಿಲ್, ನಾನು ತಪ್ಪು ಮಾಡಿದೆ ಅನಿಲ್, ನನ್ನ ಕ್ಷಮಿಸಿ ಅನಿಲ್, ಪ್ರಭು ನನ್ನನ್ನು ಕ್ಷಮಿಸು, ಹೌದಪ್ಪ ನಾನು ಹೀಗೆ ಮಾಡಿಬಿಟ್ಟೆ, ಜೊಕ್ಕಿಮಕ್ಕ ನಾನು ಮಾಡಿಬಿಟ್ಟೆ, ಎಲೆನಕ್ಕ ನಾನು ಹೀಗೆ ಮಾಡಿಬಿಟ್ಟೆ. ನಾನು ನನ್ನ ತಪ್ಪನ್ನು ಒಪ್ಪಿಕೊಳ್ಳಬೇಕು. ನನ್ನಿಂದ ನೊಂದವರ ಬಳಿ ಹೋಗಿ ನನ್ನ ತಪ್ಪನ್ನು ಒಪ್ಪಿಕೊಳ್ಳಬೇಕು. ನಾನು ಮಾಡಿದ್ದು ನನ್ನ ಕಣ್ಣಿನಲ್ಲಿದ್ದರೆ ನಾನು ಹೋಗಿ ತಪ್ಪನ್ನು ಒಪ್ಪಿಕೊಳ್ಳುತ್ತೇನೆ. ಈ ಚಿಂತನೆಯನ್ನು ನಾವು ತೆಗೆದುಕೊಳ್ಳುವ ಪ್ರೇರಣೆ ಒಂದು ನಿಮಿಷ ಆ ದೇವರ ಮುಂದೆ, ಸ್ವಾಮಿ ಕರುಣಿಸಿರಿ ರಾಜ, ನಮ್ಮ ಜೀವಿತದಲ್ಲಿ ನಾವು ಮತ್ತೊಬ್ಬರ ತಪ್ಪನ್ನೇ ಹುಡುಕಿದೆವು ಸ್ವಾಮಿ. ನಿನ್ನೆಯೂ ಸಹ ಮತ್ತೊಬ್ಬರ ತಪ್ಪನ್ನೇ ಹುಡುಕಿದ್ದೇನೆ ಸ್ವಾಮಿ. ನನ್ನ ಒಡ ಹುಟ್ಟಿದವರ, ನನ್ನ ಅಣ್ಣ ಸರಿ ಇಲ್ಲ, ನನ್ನ ತಮ್ಮ ಸರಿ ಇಲ್ಲ, ನನ್ನ ತಂಗಿ ಸರಿ ಇಲ್ಲ, ನನ್ನ ಅಕ್ಕ ಸರಿ ಇಲ್ಲ, ತಂದೆ ಸರಿ ಇಲ್ಲ, ಅತ್ತೆ ಸರಿ ಇಲ್ಲ, ಮಾವ ಸರಿ ಇಲ್ಲ, ಅವರು ಸರಿ, ಮಿತ್ರರು ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ, ಬರೀ ಮತ್ತೊಬ್ಬರ ತಪ್ಪನ್ನೇ ಹುಡುಕಿ ಹೋಗಿದ್ದೇನೆ ಸ್ವಾಮಿ. ನಾನು ಸರಿ ಇಲ್ಲ ಎಂಬುದಾಗಿ ನಾನು ಎಣಿಸಲು ನಿರಾಕರಿಸಿದ್ದೇನೆ ಸ್ವಾಮಿ. ಯೇಸುವೇ ಕರುಣಿಸಿರಿ ರಾಜ ಸ್ವಾಮಿ, ನನ್ನ ತಪ್ಪನ್ನು ನಾನು ಇಂದು ಒಪ್ಪಿಕೊಳ್ಳುತ್ತೇನೆ ಸ್ವಾಮಿ. ಯಾರನ್ನು ಬಹಿಷ್ಕರಿಸಿದ್ದೆನೋ, ಯಾರನ್ನು ತಿರಸ್ಕರಿಸಿದ್ದೆನೋ, ಯಾರನ್ನು ನೋವಿಗೀಡು ಮಾಡಿದ್ದೇನೋ, ಅಥವಾ ಯಾರ ಮುಂದೆ ನಾನು ಪಾಪ ಮಾಡಿದ್ದೇನೋ, ಯಾರಿಗೆ ದ್ರೋಹ ಮಾಡಿದ್ದೇನೋ, ಅವರ ಮುಂದೆಯೂ ನಿಮ್ಮ ಮುಂದೆಯೂ ನಾನು ಒಪ್ಪಿಕೊಳ್ಳುತ್ತೇನೆ ಸ್ವಾಮಿ. ಓ ನನ್ನ ಸಹೋದರ ಸಹೋದರಿ, ಈ ದಿನ ದೇವರು ನಿನ್ನನ್ನು ಆಶೀರ್ವದಿಸುವರು, ಹೇರಾಳವಾಗಿ ನಿನ್ನನ್ನು ಆಶೀರ್ವದಿಸುವರು, ಅಭಿಷೇಕವಾಗಿ ನಿನ್ನನ್ನು ಆಶೀರ್ವದಿಸುವರು. ಈ ಚಿಂತನೆ ನಿನ್ನ ಜೀವನಕ್ಕೆ ಅಭಿವೃದ್ಧಿನ ತರುವುದು, ನೀನು ಕಳೆದುಕೊಂಡ ಆಸ್ತಿಯನ್ನು ಮತ್ತೆ ಗಳಿಸಿಕೊಳ್ಳುವಂತೆ ಮಾಡುವುದು, ನೀನು ಕಳೆದುಕೊಂಡ ಸಂತೋಷವನ್ನು ಮತ್ತೆ ಗಳಿಸಿಕೊಳ್ಳುವಂತೆ ಮಾಡುವುದು. ಈ ದಿನ ಈ ದಿನ ಈ ಚಿಂತನೆಯೊಂದಿಗೆ ನೀನು ತೀರ್ಮಾನಿಸು, ಒಪ್ಪಿಕೋ, ಒಪ್ಪಿಕೋ ನಿನ್ನ ಅಪರಾಧಗಳನ್ನು. ನಿನ್ನ ಕಣ್ಣು ಮುಂದೆ ಇದೆ, ನೀನು ಮಾಡಿದಂತಹ ಒಳಿತು ಕೆಡುಕು ನಿನ್ನ ಕಣ್ಣು ಮುಂದೆ ಇದೆ, ನನ್ನ ಕಣ್ಣು ಮುಂದೆ ಇದೆ. ಒಪ್ಪಿಕೊಳ್ಳುವ. ಕೀರ್ತನೆಗಾರ ಹೇಳುತ್ತಾನೆ, ಕೀರ್ತನೆಗಾರ ಹೇಳುತ್ತಾನೆ, ಒಪ್ಪಿಕೊಂಡೆನಿದು ನಾನೇ ಅಪರಾಧಿ, ಕಟ್ಟಿದಂತಿದೆ ಕಣ್ಣಿಗೆ ಪಾಪ ದಿನವಿಡೀ. ಪ್ರಭುವಿನ ವಾಕ್ಯ.
ದೇವರಿಗೆ ಸ್ತುತಿ ಸಲ್ಲಲಿ.
ಕೀರ್ತನೆ ಐವತ್ತೊಂದು ವಾಕ್ಯ ಮೂರು. ಒಪ್ಪಿಕೊಂಡೆನಿದು ನಾನೇ ಅಪರಾಧಿ, ಕಟ್ಟಿದಂತಿದೆ ಕಣ್ಣಿಗೆ ಪಾಪ ದಿನವಿಡೀ, ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೊಂದು ಮೂರನೇ ವಾಕ್ಯ. ಒಪ್ಪಿಕೊಂಡೆನಿದು ನಾನೇ ಅಪರಾಧಿ, ಕಟ್ಟಿದಂತಿದೆ ಕಣ್ಣಿಗೆ ಪಾಪ ದಿನವಿಡೀ, ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೊಂದು ಮೂರನೇ ವಾಕ್ಯ. ಒಪ್ಪಿಕೊಂಡಿದೆ ನಾನೇ ಅಪರಾಧಿ, ಕಟ್ಟಿದಂತಿದೆ ಕಣ್ಗೆ ಪಾಪ ದಿನವಿಡೀ, ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಐವತ್ತ ಒಂದು ವಾಕ್ಯ ಮೂರು. ಒಪ್ಪ ಒಪ್ಪಿಕೊಂಡೆನಿದು ನಾನೇ ಅಪರಾಧಿ, ಕಟ್ಟಿದಂತಿದೆ ಕಣ್ಗೆ ಪಾಪ ದಿನವಿಡೀ, ಯೇಸುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳು ರಾಜ.
ಕೀರ್ತನೆ ಐವತ್ತೊಂದನೇ ಅಧ್ಯಾಯ ಮೂರನೇ ವಾಕ್ಯ. ಒಪ್ಪಿಕೊಂಡೆನಿಂದ ನಾನೇ ಅಪರಾಧಿ, ಕಟ್ಟಿದಂತಿದೆ ಕಣ್ಗೆ ಪಾಪ ದಿನವಿಡೀ, ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಐವತ್ತೊಂದನೇ ಅಧ್ಯಾಯ ವಾಕ್ಯ ಮೂರು. ಒಪ್ಪಿಕೊಂಡೆನಿದು ನಾನೇ ಅಪರಾಧಿ, ಕಟ್ಟಿದಂತಿದೆ ಕಣ್ಣಿಗೆ ಪಾಪ ದಿನವಿಡೀ, ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೊಂದು ವಾಕ್ಯ ಮೂರು. ಒಪ್ಪಿಕೊಂಡೆನಿದು ನಾನೇ ಅಪರಾಧಿ, ಕಟ್ಟಿದಂತಿದೆ ಕಣ್ಗೆ ಪಾಪ ದಿನವಿಡೀ, ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು
ಐವತ್ತೊಂದು.
ಒಪ್ಪಿಕೊಂಡ್ ಒಪ್ಪಿಕೊಂಡನಿದು ನಾನೇ ಅಪರಾಧಿ, ಕಟ್ಟಿದಂತಿದೆ ಕಣ್ಣಿಗೆ ಪಾಪ ದಿನವಿಡೀ, ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೊಂದು ವಾಕ್ಯ ಮೂರು. ಒಪ್ಪಿಕೊಂಡೆಂದು ನಾನೇ ಅಪರಾಧಿ, ಕಟ್ಟಿದಂತಿದೆ ಕಣ್ಣಿಗೆ ಪಾಪ ದಿನವಿಡೀ, ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೊಂದು ವಾಕ್ಯ ಮೂರು. ಒಪ್ಪಿಕೊಂಡೆನು ಪ್ರಭು ನಾನೇ ಅಪರಾಧಿ, ಕಟ್ಟಿದಂತಿದೆ ಕಣ್ಣು ಪಾಪದ ದಿನವಿಡೀ, ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳ ರಾಜ. ನಿನ್ನ ಮಕ್ಕಳು ಸ್ವಾಮಿ, ಬೆಳಗಿನ ಜಾವದಲ್ಲಿ ನಿನ್ನ ವಾಕ್ಯದಲ್ಲಿ ಒಂದಾಗಿದ್ದೇವೆ ಸ್ವಾಮಿ. ನೀವು ನಮ್ಮನ್ನು ಕರೆದಿದ್ದೀರಿ, ನಾವು ನಿಮ್ಮ ಬಳಿ ಬಂದಿದ್ದೇವೆ ರಾಜ. ಈ ಚಿಂತನೆಯು ನಮ್ಮ ಜೀವನಕ್ಕೆ ಆಶೀರ್ವಾದಕರವಾಗಿ ಮಾರ್ಪಾಡಾಗಲಿ ರಾಜ. ಯೇಸುವೇ, ಇದು ನಿಮ್ಮ ಕರಗಳಿಗೆ ನಮ್ಮನ್ನು ಸಮರ್ಪಿಸಿಕೊಳ್ಳುತ್ತಾ ಇದ್ದೇವೆ ರಾಜ. ಈ ಚಿಂತನೆಯಲ್ಲಿ ಪಾಲ್ಗೊಳ್ಳುತ್ತಿರುವಂತಹ ಎಲ್ಲ ಮಕ್ಕಳನ್ನು ನಾನು ನಿಮಗೆ ಸಮರ್ಪಿಸುತ್ತಾ ಇದ್ದೇನೆ ರಾಜ. ಇವರೆಲ್ಲರೂ ನಿಮ್ಮ ಮುಂದೆ ಒಪ್ಪಿಕೊಳ್ಳುವಂತಹ ಪಾಪಗಳನ್ನು ನೀವು ಕ್ಷಮಿಸುತ್ತೀರಿ ರಾಜ. ಹೌದು ಯೇಸುವೆ, ಈ ದಿನ ಮೊದಲುಗೊಂಡು ಇವರನ್ನು ಆಶೀರ್ವದಿಸಿರಿ ರಾಜ. ಇವರನ್ನ, ಇವರ ಕುಟುಂಬವನ್ನು ಉದ್ಧರಿಸಿರಿ ರಾಜ. ಇವರ ಮಕ್ಕಳನ್ನು ಅಭಿವೃದ್ಧಿಗೊಳಿಸಿರಿ ರಾಜ. ವಿಶ್ವಾಸದಲ್ಲಿ ದೃಢಪಡಿಸಿರಿ ರಾಜ. ಇವರ ಬಾಳ ಸಂಗಾತಿಯನ್ನು ಸ್ವಾಮಿ, ಇವರಿಗೆ ನೀವು ಕೊಟ್ಟಂತಹ ಕುಟುಂಬದ ಎಲ್ಲ ಸದಸ್ಯರುಗಳನ್ನು, ಮಿತ್ರ ಬಾಂಧವ್ಯಗಳನ್ನು ಆಶೀರ್ವದಿಸಿರಿ ರಾಜ. ಇವರು ಹೋಗುವಾಗ, ಬರುವಾಗ, ನಡೆಯುವಾಗ, ನುಡಿಯುವಾಗ, ಮಲಗುವಾಗ, ಏಳುವಾಗ, ಪ್ರಯಾಣ ಮಾಡುವಾಗ, ಕೆಲಸ ಮಾಡುವಾಗ, ಪ್ರಾರ್ಥಿಸುವಾಗ ಇವರೊಂದಿಗೆ ಇರಿ ರಾಜ. ಇವರನ್ನು ಅಭಿಷೇಕಿಸಿರಿ ರಾಜ. ಇವರ ಪ್ರಯಾಣಗಳು ಸುಖಕರವಾಗಲಿ. ಇವತ್ತು ಈ ದಿನ ಮಾಡುವ ಎಲ್ಲ ಕೆಲಸಗಳು ಸಫಲವಾಗಲಿ. ನಿಮ್ಮ ಪರಿಶುದ್ಧಾತ್ಮರ ಕೃಪೆಯಿಂದ ಎಲ್ಲ ಮಕ್ಕಳನ್ನು ತುಂಬಿ ಅಭಿಷೇಕಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್.
ಆಮೇನ್.
ಆಮೇನ್. ಆಮೇನ್.
ಆಮೇನ್.
ಆಮೇಲೆ.
ಆಮೇನ್.